ಎಲ್ಲ ನನ್ನ ರೈತ ಬಾಂಧವರಿಗೆ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಜೋಳಕ್ಕೆ ಜಿಗಿ ಬೀಳಾತತಿ. ಆ ಜಿಗಿ ಬೀಳು ಯಾಕೆ ಬೀಳಾತತಿ, ಆ ಜಿಗಿ ಬೀಳೋದ್ರಿಂದ ಅದ್ರ ಜೋಳಕ್ಕೆ ಏನು ಪರಿಣಾಮ ಆಕತಿ ಮತ್ತು ಅದಕ್ಕೆ ಯಾವ ಔಷಧಿಯನ್ನು ಸಿಂಪಡಣೆ ಮಾಡ್ಬೇಕು ಅನ್ನೋದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ಎಲೆಯನ್ನು ನೋಡತ್ತಾರಲ್ಲ, ಈ ರೀತಿ ಫಸ್ಟ್ ಜಿಗಿ ಬೀಳತೈತಿ. ಇದು ಸಣ್ಣಂಗಿ ಎಣ್ಣೆಗತಿ ಐತಿ ನೋಡ್ರಿ, ಹಿಂಗೆ ಜಿಗಿ ಬೀಳತೈತಿ. ಹಿಂಗೆ ಜಿಗಿ ಬೀಳ್ಕೊತ ಬೀಳ್ಕೊತ ಯಾವ ರೀತಿ ಪರಿಣಾಮ ಬೀಳತ್ತಂದ್ರೆ ಪೂರಾ ಈ ರೀತಿ ಬೀಳತೈತಿ. ಇದೆಲ್ಲ ತಳ ನೋಡಿ, ಇದೆಲ್ಲ ಜಿಗಿ ಬಿದ್ದ ಬಳಿಕ ಇದ್ರ ಮೇಲೆ ಕೀಟನಾಶಕ ಹುಳುಗಳು ಏನಿರ್ತಾವಲ್ಲ ಕೂತ್ ಬಿಡ್ತಾವೆ ಇವೆಲ್ಲ. ಇವು ತತ್ತಿಡತ್ತ ಇವು ನೋಡಿ ಯಾವ ರೀತಿ ಐತಿ. ಇದು ಎಲೆ ಹೆಂಗೆ ಕಾರ್ಯನಿರ್ವಹಿಸ್ತೈತಿ ಅಂದ್ರೆ, ನಮ್ಮ ಮಾನವಕ್ಕೆ ಹೆಂಗೆ ಮನುಷ್ಯರಿಗೆ ಹೆಂಗೆ ಮೂಗಲ್ಲಿ ಉಸಿರಾಡ್ತಿಲ್ಲ, ಈ ಸಸ್ಯಗಳು ಕೂಡ ಎಲೆ ಮೂಲಕ ಉಸಿರಾಡ್ತಾವೆ. ಪತ್ರ ಹರಿತು ಇಂದ ಈ ಎಲೆ ಇರ್ತಾವೆ. ಇದು ಹಿಂಗೆ ಎಣ್ಣೆ ಆಗೋದ್ರಿಂದ ಇದ್ರ ಮೇಲೆ ಪತ್ರ ಹರಿತು ಕ್ರಿಯೆ ನಡೆಯೋದಿಲ್ಲ. ನಡೆಯೋದಿಲ್ಲನಂತೆ ಗಿಡದ ಬೆಳವಣಿಗೆ ಚೆನ್ನಾಗಿ ಆಗೋದಿಲ್ಲ. ಯಾಕಂದ್ರೆ ನಾವು ಮೂಗಿಗೆ ಹೆಂಗೆ ಅರ್ಬಿ ಕಟ್ಟಿ ಬಳಿಕ ನಮ್ಮ ಉಸಿರಾಟಕ್ಕೆ ತೊಂದರೆ ಆಕತ್ಲ, ಹಾಗೆ ಈ ಸಸ್ಯಗಳಿಗೆ ಕೂಡ ಇದನ್ನ ಆಕೈತಿ, ಉಸಿರಾಟ ಕ್ರಿಯೆಗೆ ತೊಂದರೆ ಆಕತಿ. ಮುಂದೆ ಬರ್ಬರ್ತಾ ಹೋಗಿ ಇದನ್ನ ಆಕೈತಿ, ಒಂಥರ ಬೆಳವಣಿಗೆ ಪ್ರಮಾಣ ಕುಂಠಿತ ಆಕತಿ. ಕುಂಠಿತ ಆಗೋದ್ರಿಂದ ಇದು ಫಸ್ಟ್ ಜಿಗಿ ಯಾಕೆ ಬೀಳ್ತೈತಿ ಅಂದ್ರೆ, ವಾತಾವರಣದಲ್ಲಿ ಏರುಪೇರಾದಾಗ ತಂಪಾದಾಗ ಈ ರೀತಿ ಜಿಗಿ ಬೀಳ್ತೈತಿ. ಇಲ್ಲೆಲ್ಲ ನೋಡಿ, ಇದೆಲ್ಲ ಈ ಎಲೆ ಮೇಲೆಲ್ಲ ನೋಡು, ಇವೆಲ್ಲ ಬಿಳಿ ಬೀಳುವಂಥ ಇವು ಕೀಟನಾಶಕಗಳು ತತ್ತಿ ಇರ್ತಿರ್ತಾವೆ. ಇವ ರೋಗಿಗೆ ಕಾರಣ ಆಕತಿ. ಇದು ಯಾಕೆ ತಂಪಾತಂದ್ರೆ, ಈ ಕೆಲವು ದಿನಗಳ ಹಿಂದೆ ಪೆಂಗಲ್ ಅನ್ನುವಂಥ ಚಂಡಮಾರುತ ತಮಿಳುನಾಡಲ್ಲಿ ಪಶ್ಚಿಮ ಬಂಗಾಳ ತೀರದಲ್ಲಿ ಬೀಸ್ತು. ಹಂಗಾಗಿ ಹೆಚ್ಚು ತಂಪು ಬೀಸಾಕೈತು. ಆ ತಂಪಿನಿಂದ ಈ ಜೋಳಕ್ಕೆ ಈ ರೋಗ ಬಂದೈತಿ, ಜಿಗಿ ಬೀಳೋದು. ಹೀಗಾಗಿ ಇದಕ್ಕೆ ಈಗ ಪ್ರಥಮ ಹಂತದಲ್ಲಿ ಈಗ ಕ್ರಮ ಕೈಗೊಳ್ಳಬೇಕು. ನಂತರ ಇದಕ್ಕೆ ಕ್ಲೋರಿನ್ ಅನ್ನೋ ಒಂದು ಔಷಧಿ ಸಿಗತ್ತೆ, ಆ ಔಷಧಿಯನ್ನು ಸಿಂಪಡಣೆ ಮಾಡ್ಬೇಕು. ನಂತರ ಮಳೆ ಆಯ್ತಂದ್ರೆ ಈ ಜಿಗಿ ಏನೈತಿ ಎಲ್ಲ ತೊಳೆದು ಹಾಕಿತ್ತು. ಈಗ ಮಳೆ ಅಂತೂ ಆಗಿಲ್ಲ, ಇದು ಕಮ್ಮಿ ಆಗೋ ಪೊಸಿಷನ್ದಾಗ ಏನಿಲ್ಲ. ನುರಿತ ಕೃಷಿ ವಿಜ್ಞಾನಿಗಳಿಂದ ಯಾವ ಔಷಧಿ ಸಿಂಪಡಣೆ ಮಾಡ್ಬೇಕಂತ ಕೇಳಿ ತಿಳ್ಕೊರಿ, ಹೊಡ್ರಿ, ಔಷಧಿಯನ್ನು ಸಿಂಪಡಣೆ ಮಾಡಿರಿ. ಯಾಕಂದ್ರೆ ನೋಡಿ ಈ ರೀತಿ ನೋಡಿ ಎಲ್ಲ ಈ ಪತ್ರ ಹರಿಯುತ್ತ ಆಗೋದಿಲ್ಲದ ಈ ರೀತಿ ಒಣಗತ್ತೆ. ಇದು ನೋಡಿ, ಇದೆಲ್ಲ ರೋಗ, ಇದೆಲ್ಲ ಜಿಗಿ ಬೀಳೋದ್ರಿಂದ ಆಕತಿ. ಯಾಕಂದ್ರೆ ಮೊದಲೇ ಈ ಸಲ ಚೆನ್ನಾಗಿ ಮಳೆ ಇಲ್ಲ, ಇದ್ದಷ್ಟು ಬೆಳೆಯನ್ನು ಕಾಪಾಡ್ಕೊಳ್ಬೇಕೈತಿ. ಇದೆಲ್ಲ ನೋಡ್ರಿ, ಇದೆಲ್ಲ ಎಷ್ಟೊಂದು ಜಿಗಿ ಬೀಳತ್ತಿ. ಇವೆಲ್ಲ ತತ್ತಿವು ನೋಡ್ರಿ, ಇವೆಲ್ಲ ನೋಡಿ, ಈ ಎಲೆ ಮೇಲೆ ಪೂರಾ ಈ ಎಲೆ ಬಾದಾಗೈತಿ. ಈ ರೀತಿ ಆದ ಬಳಿಕ ಸಸ್ಯದ ಬೆಳವಣಿಗೆ ಆಗಲ್ಲ. ಯಾಕಂದ್ರೆ ನಾವು ಹೆಂಗೆ ಮನುಷ್ಯರ ಮೂಗಿಗೆ ಅರ್ಬಿ ಕಟ್ಟುವಂತೆ ಉಸಿರಾಟದ ಕ್ರಿಯೆಯಲ್ಲಿ ಒಂದು ತೊಂದರೆ ಆಕತ್ಲೆ, ಸಸ್ಯಗಳು ಹಂಗೆ ಸಸ್ಯಗಳಿಗೆ ಈ ಎಲೆಗಳು ಅನ್ನೋದು ಮೂಗಿದ್ದಂಗೆ. ಇದೆಲ್ಲ ನೋಡಿ, ಈ ವಿಡಿಯೋದಲ್ಲಿ ನೋಡಿ ಜಿಗಿ ಬೀಳಾಗತ್ತಿ.
ಕ್ಲೋರಿನ್ ಅನ್ನೋ ಔಷಧಿಯನ್ನು ಸಿಂಪಡಣೆ ಮಾಡೋದ್ರಿಂದ ಆ ರೀತಿ ಜಿಗಿ ಬೀಳೋದ್ರಿಂದ ಮ್ಯಾಲ ಇಲ್ಲಿ ತನಿ ಹಾಕಾಗ್ತೈತಿ, ಇಲ್ಲಿ ತನಿ ಇಲ್ಲೆಲ್ಲ ಎಫೆಕ್ಟ್ ಆಕೈತದ. ಈಗ ಸಣ್ಣ ಪ್ರಮಾಣದಲ್ಲಿ ಇದ್ದಾರ ಇದು ಮಾಡ್ಕೊರಿ. ನುರಿತ ವಿಜ್ಞಾನಿಗಳಿಂದ, ಕೃಷಿ ತಜ್ಞರಿಂದ ಯಾವ ಔಷಧಿ ಸಿಂಪಡಣೆ ಮಾಡ್ಬೇಕು ಅನ್ನೋದು ತಿಳ್ಕೊರಿ. ತಿಳ್ಕೊಂಡು ಔಷಧಿ ಸಿಂಪಡಣೆ ಮಾಡಿರಿ ಅಂತ ಹೇಳ್ತಾ ಇರ್ತೀನಿ.